ಮಳೆ ನೀರು ಹರಿಯುವ ಕಾಲುವೆಯನ್ನು ಮುಚ್ಚುವಂತೆ ಪ್ರಾಣ ಬೆದರಿಕೆ, ಬಡ ರೈತನಿಂದ ನ್ಯಾಯಕ್ಕಾಗಿ ಆಗ್ರಹ. ನಮ್ಮ ಜಮೀನಿನ ಪಕ್ಕ ಮಳೆ ನೀರು ಹರಿಯುವ ಕಾಲುವೆಯನ್ನು ಮುಚ್ಚುವಂತೆ ಪ್ರಾಣ ಬೆದರಿಕೆ ಹಾಕಿ ಕುಟುಂಬದ ಮಹಿಳೆಯರ ಮೇಲೆ ದರ್ಪ ತೋರಿರುವ ಮಾಲೂರಿನ ಮುನಿನಾರಾಯಣ ಎಂಬುವರ ಮೇಲೆ ಕಾನೂನಿನ ಕ್ರಮ ಕೈಗೊಳ್ಳಬೇಕು ಎಂದು ರೈತ ಚೌಡಪ್ಪ ಮನವಿ ಮಾಡಿದರು. ಮಾಲೂರು ತಾಲೂಕಿನ ಓಬಲಾಪುರ ಗ್ರಾಮದ ಸರ್ವೆ ನಂಬರ್ 24 ಸಬ್ 1 ಜಮೀನು ಪಕ್ಕ ಮಳೆ ನೀರು ಹರಿಯುವ ಕಾಲುವೆ ವಿಚಾರವಾಗಿ ಮಂಗಳವಾರ ಮಧ್ಯಾಹ್ನ 2:30ರ ಸಮಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, 17 ಗುಂಟೆ ಜಮೀನಿದ್ದು 5 ಗುಂಟೆ ಚೆನ್ನೈ ಕಾರಿಡಾರ್ ರಸ್ತೆಗೆ ಹೋಗಿದೆ. ಉಳಿದ 12 ಗುಂಟೆ ಜಮೀನು ಒಳಗೆ ಮಳೆ ನೀರು ಬರುತ್ತಿತ್ತು. ನೈಸ್ ರಸ್ತೆ ಪಕ್ಕದಲ್ಲಿ ನಮ್ಮ ಜಮೀನಿದ್ದು ರಸ್ತೆಯ ನೀರು ಬರುವುದರಿಂದ ನಮ್ಮ ಖರ್ಚಿನಲ್ಲಿ ಕಾಲುವೆ ನಿರ್ಮಿಸಿ ನೀರು ಸರಾಗವಾಗಿ ಹರಿದು ಕೆರೆ ಕೋಡಿಗೆ ಹೋಗುವ ರೀತಿ ಮಾಡಲಾಗಿದೆ ಎಂದರು. ಇದನ್ನು ಸಹಿಸದ ಮಾಲೂರಿನ ನಿವಾಸಿ ಮುನಿನಾರಾಯಣ ಎಂಬ ವ್ಯಕ್ತಿ ರಸ್ತೆಯನ್ನು ಅಗೆದು ಕಾಲುವೆ ನಿರ್ಮಾಣ ಮಾಡಿರುವುದು ತಪ್ಪು, ಕಾಲುವೆಯನ್ನು ಮುಚ್ಚಿ ನಾವು ಓಡಾಡಲು ಸಾಧ್ಯವಾಗುವುದಿಲ್ಲವೆಂದು ವಿನಾಕಾರಣ ನಮ್ಮ ಮೇಲೆ ಹಾಗೂ ನಾವು ಇಲ್ಲದ ಸಮಯದಲ್ಲಿ ನಮ್ಮ ಸೊಸೆಯ ಮೇಲೆ ಗಲಾಟೆ ಮಾಡಿ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿ ನನ್ನನ್ನು ಸಾಯಿಸುವುದಾಗಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿದರು.
ನೈಸ್ ರೋಡ್ ರಸ್ತೆ ಇದು, ಇದಕ್ಕೆ ಚರಂಡಿ ಇದು. ಈ ಚರಂಡಿನಿಂದ ನೀರು ತುಂಬವಾಗಿ ನಮ್ಮ ತೋಟಕ್ಕೆ ಬಂದಾಗ ನಾವು ಇದನ್ನು ಅಡ್ಡ ಕಟ್ಟಿದ್ವಿ. ಪಕ್ಕದ ಜಮೀನವರೆಲ್ಲ ಗಲಾಟೆ ಮಾಡಿದ್ರು ನಮ್ಮ ಮೇಲೆ. ಅದಕ್ಕೆ ಅಡ್ಡ ಕಟ್ಟಿದ್ವಿ. ನಮ್ಮ ಜಮೀನು ನಾವು ತೊಂದರೆ ಆಗ್ತಾ ಇರೋ ಥರ ಮಾಡ್ಕೊಂಡಿದ್ದಕ್ಕಾಗಿ ಇವ್ರು ಯಾರೋ ಬಂದು ಮೂರನೇವರು ಮಾಲೂರಿಂದ ಬಂದು ಗಲಾಟೆ ಮಾಡಿ ಮನೆ ನುಗ್ಗಿ ನಮ್ಮ ಸೊಸೆ ನೋಡಿದು ಫೋನ್ ಕಿತ್ಕೊಂಡು ಏನೇನೋ ತೊಂದರೆ ಮಾಡಿಬಿಟ್ಟು ಹೋಗಿದ್ದಾರೆ ಸರ್ ಅವರು. ನಮ್ಮೂರು ಓಬಳಾಪುರ ಚೌಡಪ್ಪ ಅಂತ. ನಮ್ಮ ಸರ್ವೆ ನಂಬರು 24 ಸಬ್ 1. ಊರಿನ ನೀರು, ರಸ್ತೆ ನೀರು ಎರಡು ಒಂದು ಕಡೆ ಸೇರಿ ನಮ್ಮ ತೋಟದ ಮೇಲೆ ಬರ್ತಾ ಇತ್ತು. ನಮ್ಮ ತೋಟದ ಮೇಲೆ ಬಂದು ಬೇರೆಯವ್ರ ತೋಟಕ್ಕೂ ಹೋಗಿತ್ತು. ಬೇರೆಯವರು ನಮ್ಮ ಮೇಲೆ ಗಲಾಟೆಗೆ ಬಂದರು. ಬೇರೆಯವ್ರ ಗಲಾಟೆಗೆ ಬಂದ ಕಾರಣ ನಾವು ಈ ರಸ್ತೆಯಲ್ಲೇ ಇದ್ದಂಥ ಕಾಲುವೆ ಮುಚ್ಚೋಗಿತ್ತು. ಆ ಕಾಲುವೆನ ರಿಪೇರಿ ಮಾಡಿ ನಾವು ಬೇರೆ ಇನ್ನೊಂದು ದೊಡ್ಡ ಕಾಲುವೆಗೆ ತೋರಿಸಿದ್ವಿ ನಾವು. ಆಮೇಲೆ ಮಾಲೂರಿಂದ ಮುನ್ನಣ್ಣಪ್ಪ ಅನ್ನೋಂಥವನು ನಿನ್ನೆ ನಾವು ತೋಡಿ ಕಾಲುವೆ 5-6 ದಿವಸ ಆಗೈತೆ. ಈಗ ನಿನ್ನೆ ಮಧ್ಯಾಹ್ನ ಬಂದು ನಮ್ಮ ಮನೆ ಹತ್ರ ಬಂದು ನಮ್ಮ ಸೊಸೆ ಮೇಲೆ ಗಲಾಟೆ ಮಾಡಿ ಆ ಹುಡುಗಿ ಹೊಡೆದು ಸರಿ ದೌರ್ಜನ್ಯ ಮಾಡಿ ಒಂದು 5-6 ಜನ ಹುಡುಗರು ಎಲ್ಲ ಬಂದಿದ್ರಂತೆ. ಸರಿ, ನಾನೆಲ್ಲೋ ಬೇರೆ ಕಡೆ ಹೊಲದಲ್ಲಿದ್ದೆ. ನಾನು ಹೊಲದಲ್ಲಿರ್ಬೇಕಾದ್ರೆ ನನಗೆ ಫೋನ್ ಮಾಡಿ, ನಿನ್ನ ನೆಂಟ್ರನ್ಯಾಕೆ ಎಲ್ಲಿದ್ದೀಯೋ, ನಿನ್ನ ಅಮ್ಮನ್ಯಾಕೆ ಎಲ್ಲಿದ್ದೀಯೋ, ನಾನು ಅಲ್ಲಿಗೆ ಬರ್ತೀನಿ, ನಿನ್ನ ಕತ್ತಿಸ್ತೀನಿ, ಕೊಯ್ದಾಕ್ತೀನಿ ಅಂತೆಲ್ಲ ಮಾತಾಡಿದ. ಆದರೆ ಆತನ ದಬ್ಬಾಳಿಕೆ ದೌರ್ಜನ್ಯ ನೋಡಿದರೆ ನನ್ಗೆ ಭಯ ಆಗ್ತಾ ಇದೆ. ನಾನು ನಿನ್ನೆ ಮನೆಗೆ ಬರಲಿಲ್ಲ. ನಾನು ಇದು ಸ್ಟೇಷನಲ್ಲಿ ಕಂಪ್ಲೇಂಟು ಕೊಟ್ಟಿದ್ದೀನಿ ನಿನ್ನೆ ಸಂಜೆ ಒಂದು 5:30 6 ಗಂಟೆಯಲ್ಲಿ.
ಕಂಪ್ಲೇಂಟ್
ಸರಿ, ಅದು ಏನು ಇನ್ನೂ ಕ್ರಮ ತಗೊಂಡಿಲ್ಲ ಅವರು. ಮುಂದೆ ನಮ್ಗೊಂದು ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮ್ಗೆ.
ಮುನಿನಾರಾಯಣಪ್ಪ ಅವ್ರು ಏನು ಮಾಡ್ತಾರೆ? ಅವರು ರೈತರ?
ಅವ್ರು ಇಲ್ಲ ಸರ್, ಅವ್ರು ಸ್ಟಾಂಪ್ ಪೇಂಟ್ರು.
ಸ್ಟಾಂಪ್ ಪೇಂಟ್ರು.
Stamp painter. ಈ ಜಾಗಕ್ಕೂ ಅವ್ರಿಗೂ ಯಾವುದೇ ಸಂಬಂಧನೂ ಇಲ್ಲ ಅವ್ರಿಗೆ. ಅವ್ರು ಯಾವುದೋ ದೇವಸ್ಥಾನ ಕಟ್ಟಿರೋದು ಇಲ್ಲಿಂದ ಸುಮಾರು 3/4 ಕಿಲೋಮೀಟ್ರ್ 1 ಕಿಲೋಮೀಟ್ರ್ ದೂರದಲ್ಲಿರೋದು ಅವ್ರ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗೋದಕ್ಕೂ ನಮಗೂ ಯಾವುದೇ ತೊಂದರೆನೂ ಇಲ್ಲ. ಅವ್ರಿಗೂ ಈ ಜಾಗಕ್ಕೂ ಏನು ತೊಂದರೆ ಅಥವಾ ಸಂಬಂಧನೂ ಇಲ್ಲ.
ದೇವಸ್ಥಾನ ಯಾವ ದೇವರು? ದೇವಸ್ಥಾನ?
ಆ ಗಂಗಮ್ಮ ಮುನೇಶ್ವರ ಅಂತ ಅಲ್ಲಿ ಒಂದು 2 ಗುಡಿಗಳು ಕಟ್ಕೊಂಡವ್ರೆ.
ಸರಿ.
ಮಾತಾಡಿದೆ ಸ್ವಾಮಿ.
ನನ್ನ ಹೆಸರು ವಾಣಿ ಅಂತ. ನಿನ್ನೆ ಸಾಯಂಕಾಲ 3 ಗಂಟೆ ಅಷ್ಟೊತ್ತಲ್ಲಿ ಒಂದು ಕಾರ್ ಬಂದು ನಮ್ಮ ಮನೆ ಮುಂದೆ ನಿಂತ್ಕೊಂಡು ನಮ್ಮ ಮಾವ ಅವ್ರನ್ನ, ಯಾರವನು ಚೌಡಪ್ಪನವರು, ಬಾರೋ ಈಚೆಗೆ ನೋಡ್ಕೊತೀನಿ ನಿನ್ನ, ಸಾಯಿಸ್ಬಿಡ್ತೀನಿ, ನೀನು ಮಡಗಲ್ಲ, ಸಾಯಂಕಾಲ 6 ಗಂಟೆ ಒಳಗಡೆ ನೀನು ಬಂದು ನನ್ಗೆ ಸಾರಿ ಹೇಳ್ಬೇಕು, ಇಲ್ಲಾಂದರೆ ನಿನ್ನ ಸಾಯಿಸ್ಬಿಡ್ತೀನಿ ಅಂತೇಳಿ ಮಾತಾಡ್ತಿದ್ದ. ಮತ್ತು ನಾನು ಯಾರದು ಬಂದು ನೋಡ್ಬಿಟ್ಟು ಮತ್ತೆ ಫೋನಲ್ಲಿ ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಕಾರ್ಡ್ ವೀಡಿಯೋ ಮಾಡ್ಕೊಳ್ತಿದ್ದೆ. ಅದನ್ನ ನೋಡ್ಬಿಟ್ಟು ಬಂದು ಕಾಂಪೌಂಡ್ ಒಳಗಡೆ ಫೋನ್ ಕಿತ್ಕೊಂಡು, ರೆಕಾರ್ಡ್ ಮಾಡ್ಕೊತೀಯ, ಯಾರ ಕೈಯಲ್ಲಿ ಏನಾಗುತ್ತೋ ನೋಡೋಣ, ಪೊಲೀಸವ್ರು ಅದೇನು ಮಾಡ್ತಾರೋ ನೋಡೋಣ, ಅವರಿಂದ ಏನೂ ಆಗಲ್ಲ ಅಂತೇಳಿ ನನ್ನ ಜುಟ್ಟು ಹಿಡ್ಕೊಂಡು ಹೊಡೆದು ಫೋನ್ ಕಿತ್ಕೊಂಡು ಫೋನ್ ಕೆಳಗಡೆಗೆ ಹಾಕೋಕೆ ಬಂದ. ಊರವರೆಲ್ಲ ಫೋನ್ ತಗೊಂಡು ಮತ್ತೆ ನನ್ಗೆ ಕೊಟ್ಟರು ಅದು. ನೀನು ಕುರಿಗಳಿಗೆಲ್ಲ ಒಬ್ಬಳೇ ಹೋಗ್ತೀಯ ಅಲ್ವಾ, ಮನೆಗೆ ಹೆಂಗೆ ವಾಪಸ್ ಬರ್ತೀಯ ನೋಡೋಣ ಇರು ಅಂತೇಳಿ ಅವಾಚ್ಯ ಶಬ್ದಗಳಿಂದ ನನ್ನ ಬೈತಾನೆ. ತುಂಬ ಕೆಟ್ಟ ಮಾತುಗಳೆಲ್ಲ ಮಾತಾಡಿ ಹೋಗಿದ್ದಾನೆ. ಪೊಲೀಸವರು ರಕ್ಷಣೆ ಕೊಡಬೇಕು ನಮಗೆ, ಅವರಿಂದ ಜೀವ ಬೆದರಿಕೆ ಇದೆ. 5 ಜನ ಬಂದಿದ್ರು ಅವರು, ಗುಂಪು ದೊಣ್ಣೆಗಳು ಎತ್ಕೊಂಡು ಬಂದಿದ್ರು. ಒಬ್ಬೊಬ್ಬರೇ ಓಡಾಡೋಕ್ಕೆಲ್ಲ ಭಯ ಆಗುತ್ತೆ ನಮಗೆ, ಅವ್ರದ್ದು ತುಂಬ ಭಯ ಇದೆ, ಎಲ್ಲಿ ಯಾರು ಏನು ಮಾಡ್ತಾರಂತ. ಅವರಿಂದ ನಮಗೆ ರಕ್ಷಣೆ ಕೊಡಬೇಕು.
ಓಕೆ, ಏನಮ್ಮ ನಿಮ್ಮ ಹೆಸರು?
ವಾಣಿ ಅಂತ.
ಸರಿ.